ಐದನೇ ವಾರದ ವಾರದ ಪಂಚಾಯತಿ. ಸೊ ಈ ಒಂದು ಪಂಚಾಯತಿನಲ್ಲಿ ಒಂದು ಟಾಪಿಕ್ ಅನ್ನ ತಗೊಂಡ್ರೆ ಮೂರು ಜನರಿಗೆ ಸರಿಯಾಗಿನ ಕ್ಲಾಸ್ ಅನ್ನ ತಗೊಳ್ಬಹುದು. ಸೊ ಈ ಒಂದು ವಿಷಯ ವಾರದ ಕಥೆನಲ್ಲಿ ಪ್ರಸ್ತಾಪ ಆಗುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಆ ಟಾಪಿಕ್ ಯಾವುದು ಅಂತ ಹೇಳಿದ್ರೆ, ರಕ್ಷಿತ್ ಅವರು ಬಂದು ಇಲ್ಲಿ ರಾಶಿಕಾ ಮತ್ತು ಅಶ್ವಿನಿ ಇವರಿಬ್ರು ಕುತ್ಕೊಂಡಿದ್ದಂತಹ ಸಮಯದಲ್ಲಿ ರಾಶಿಕಾ ಅವರಿಗೆ ಇವತ್ತು ಅಡುಗೆ ಮಾಡೋದಿದೆ ಅನ್ನುವಂತಹ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಮತ್ತು ಆ ಸಮಯದಲ್ಲಿ ರಾಶಿಕಾ ಅವರು ತನಗೆ ಕೈ ನೋಯ್ತಾ ಇದೆ, ಸೊ ಹೀಗಾಗಿನೇ ಅಡುಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಪಾತ್ರೆ ತೊಳಿತೀನಿ ಅನ್ನುವಂತಹ ವಿಷಯವನ್ನು ಹೇಳ್ತಾರೆ. ಇದಾದ ನಂತರ ಅದನ್ನ ಹೋಗಿ ರಕ್ಷಿತ್ ಅವರು ರಘು ಅವರ ಹತ್ರ ಹೇಳ್ತಾರೆ. ಬಟ್ ಆ ಸಮಯದಲ್ಲಿ ಇಲ್ಲಿ ರಾಶಿಕಾ ಅವರು ಬಂದು ಜಗಳ ಮಾಡ್ತಾರೆ. ಸೊ ನಾನು ಹೇಳಿರೋದೇನು, ನೀನ್ ಕನ್ವೆ ಮಾಡ್ತಾ ಇರೋದೇನು ಅಂತ ಹೇಳಿ. ಸೊ ಈ ಒಂದು ಸಿಚುವೇಶನ್ ಅನ್ನ ತಗೊಂಡ್ರೆ ಸಾಕಷ್ಟು ವಿಷಯಗಳು ರಿವೀಲ್ ಆಗ್ತಾ ಹೋಗ್ತವೆ. ಹಾಗೇನೆ ಸಾಕಷ್ಟು ಜನರಿಗೆ ಕ್ಲಾಸ್ ಅನ್ನು ಕೂಡ ತಗೊಳ್ಳೋಕೆ ಇದರಲ್ಲಿ ಸಾಧ್ಯತೆ ಇದೆ. ಸೊ ಮೇನ್ ಅಂತ ಮೇನ್ ವಿಷಯನ ನೋಡ್ತಾ ಹೋಗೋದಾದ್ರೆ ರಾಶಿಕಾ ಅವರಿಗೆ ಮೇನ್ ವಿಷಯನ ನೋಡ್ತಾ ಹೋಗೋದಾದ್ರೆ ಅಶ್ವಿನಿ ಮತ್ತು ರಾಶಿಕಾ ಇವರಿಬ್ರು ಕೂಡ ಕುತ್ಕೊಂಡಿದ್ದಂತಹ ಸಮಯದಲ್ಲಿ ರಕ್ಷಿತ್ ಅವರು ಬಂದು ಮಾತಾಡ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇವತ್ತು ರಾಶಿಕಾ ಅವರ ಅಡುಗೆ ಮಾ ರಾಶಿಕಾ ಇವತ್ತು ಅಡುಗೆ ಮಾಡೋದಿದೆ ಅನ್ನೋದನ್ನ ಅವರು ಮೆನ್ಷನ್ ಮಾಡ್ತಾರೆ. ಸೊ ಆ ಸಮಯದಲ್ಲಿ ಇಲ್ಲಿ ರಾಶಿಕಾ ಅವ್ರು ಹೇಳೋದೇನಪ್ಪಾ ಅಂತಂದ್ರೆ, ಕೈ ನೋವಿದೆ, ಅಡುಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಪಾತ್ರೆ ತೊಳಿತೀನಿ ಅಂತ ಹೇಳ್ತಾರೆ. ಸೊ ನೀವೇನೇ ಸ್ವಲ್ಪ ಯೋಚನೆ ಮಾಡಿ ನೋಡಿ, ಕೈ ನೋವಿದ್ರೆ ಪಾತ್ರೆ ತೊಳೆಯೋದೇನೆ ಇನ್ನಷ್ಟು ಕಷ್ಟ ಆಗೋದು, ಅಡುಗೆ ಮಾಡೋದು ಈಸಿ ಆಗುತ್ತೆ ಕಂಪ್ಯಾರಿಟಿವ್ಲಿ. ನನ್ನ ಒಂದು ಯೋಚನೆ ಪ್ರಕಾರ ನೀವು ಬೇಕಿದ್ರೆ ಯೋಚನೆ ಮಾಡಿ ನೋಡಿ ಯಾವ್ದು ಕಷ್ಟ ಆಗಬಹುದು ಅಂತ ಹೇಳಿ. ಯಾಕಂತಂದ್ರೆ ಪಾತ್ರೆ ತೊಳೆಯುವಾಗ್ಲೇ ಜಾಸ್ತಿ ಹ್ಯಾಂಡ್ ಮೂಮೆಂಟ್ ಇರುತ್ತಲ್ವಾ, ಸೊ ಹೀಗಾಗಿ ಮತ್ತು ಅಲ್ಲಿ ಜಾಸ್ತಿ ಎಫರ್ಟ್ ಅನ್ನ ಹಾಕಿ ಸ್ವಲ್ಪ ಶಕ್ತಿಯನ್ನ ಯೂಸ್ ಮಾಡಿನೇ ಪಾತ್ರೆ ತೊಳಿಬೇಕಾಗಿರತ್ತೆ. ಸೊ ಹೀಗಾಗಿ ಪಾತ್ರೆ ತೊಳೆಯುವಾಗನೇ ಜಾಸ್ತಿ ಕೈ ನೋವಾಗೋದು. ಮೋಸ್ಟ್ಲಿ ರಾಶಿಕಾ ಅವರಿಗೆ ಅಡುಗೆ ಮಾಡೋದೇನೆ ನೋವಾಗುತ್ತೇನೋ ಗೊತ್ತಿಲ್ಲ. ಸೊ ಹೀಗಾಗಿ ಅವರು ಆ ರೀತಿಯಾಗಿ ಹೇಳಿರಬಹುದು. ಬಟ್ ಇದಾದ ನಂತರ ಇದೇ ಒಂದು ವಿಷಯವನ್ನ ಪರವಾಗಿಲ್ಲ ನಾನು ಹೋಗಿ ಕ್ಯಾಪ್ಟನ್ ಹೇಳ್ತೀನಿ ಅಂತ ಹೇಳಿ ರಕ್ಷಿತ್ ಅವ್ರು ಹೋಗಿ ಕ್ಯಾಪ್ಟನ್ ಹೇಳ್ತಾರೆ. ಸೊ ಆ ಸಮಯದಲ್ಲಿ ಇಲ್ಲಿ ರಾಶಿಕಾ ಅವರು ಬಂದು ಕೂಗಾಡ್ತಾರೆ, ನಾನು ಹೇಳಿರೋದೇನು ನೀನು ಕನ್ವೆ ಮಾಡ್ತಾ ಇರೋದೇನು ಅಂತ ಹೇಳಿ. ಬಟ್ ಅವ್ರು ಇವ್ರು ಏನು ಹೇಳಿದ್ರು ಅದನ್ನೇ ಅವರು ಅಲ್ಲಿ ಹೋಗಿ ಹೇಳಿದ್ದು ಕೂಡ. ಸೊ ಇದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ರಾಶಿಕಾ ಅವ್ರಿಗೆ ಮೋಸ್ಟ್ಲಿ ಅನ್ಸಿರ್ಬೇಕು, ಬಿಗ್ ಬಾಸ್ ಮನೆಯಲ್ಲಿ ಸೂರಜ್ ಅವರ ಜೊತೆ ಕೇವಲ ಲವ್ ಸ್ಟೋರಿ ಮಾಡ್ಕೊಂಡ್ರೆ ಸಾಕಾಗಲ್ಲ, ಸ್ವಲ್ಪ ಜಗಳನು ಮಾಡಿ ಹೈಲೈಟ್ ಆಗಬೇಕು ಅಂತ ಅವ್ರ ಮೈಂಡಲ್ಲಿ ಇದೆಯೋ ಏನೋ ಗೊತ್ತಿಲ್ಲ, ಬೇಕಂತಾನೆ ಜಗಳ ಮಾಡ್ತಾ ಇದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಬೇಕಂತಾನೆ ದೊಡ್ಡ ವಾಯ್ಸಲ್ಲಿ ಮಾತಾಡ್ತಾ ಇದ್ರು. ರಕ್ಷಿತ್ ಅವರು ಏನೋ ತಪ್ಪು ಹೇಳ್ತಾ ಇದ್ದಾರೆ, ತಾನು ಅಡುಗೆ ಮಾಡೋದಕ್ಕೆ ರೆಡಿ ಇದೆ ಅನ್ನೋ ರೀತಿನಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ನಾನು ಅಡುಗೆ ಕೆಲಸ ಮಾಡೋದಿಲ್ಲ ಅಂತ ಹೇಳಿಲ್ಲ ಅನ್ನೋ ರೀತಿನಲ್ಲೇನೆ ಅವ್ರು ಮಾತಾಡ್ತಾ ಇದ್ದಾರೆ. ಬಟ್ ಅವ್ರು ಹೇಳಿದ್ದು ತಾನು ಅಡುಗೆ ಮಾಡೋದಿಲ್ಲ, ಪಾತ್ರೆ ತೊಳಿತೀನಿ ಅಂತಾನೆ. ಬಟ್ ಆ ಒಂದು ವಿಷಯವನ್ನ ರಘು ಅವ್ರ ಮುಂದೆ ಹೇಳಿಲ್ಲ, ನಿನ್ ಕನ್ವೆ ಮಾಡೋಕೆನೆ ಬರೋದಿಲ್ಲ, ನಾನು ಹೇಳಿದ್ದೇನು, ನಾನು ಅಡುಗೆ ಮಾಡಲ್ಲ ಅನ್ನ ಅನ್ನೋ ರೀತಿನಲ್ಲಿ ಪ್ರಶ್ನೆ ಮಾಡ್ತಾರೆ. ಸೊ ನೀವು ಅದನ್ನ ನೋಡೇ ಇರಬಹುದು. ಸೊ ಇದಾದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ರಾಶಿಕಾ ಮತ್ತೆ ರಕ್ಷಿತಾ ಇವರಿಬ್ರು ಕೂಡ ವಾದ ಮಾಡ್ತಾ ಇರುವಂತಹ ಸಮಯದಲ್ಲಿ ಮಧ್ಯೆ ಎಂಟರ್ ಆಗಿದ್ದು ಅಶ್ವಿನಿ ಗೌಡ ಅವರು. ಸೊ ಸೊ ಅಶ್ವಿನಿ ಗೌಡ ಅವರು ಮಧ್ಯೆ ಎಂಟರ್ ಆಗಿ ಏನ್ ಹೇಳ್ತಾರಪ್ಪ ಅಂತ ಹೇಳಿದ್ರೆ, ಎಲ್ಲದಕ್ಕೂ ಮಧ್ಯೆ ಬಂದ್ರೆ ಚೆನ್ನಾಗಿರಲ್ಲ, ಹುಷಾರ್ ಅಂತ ಹೇಳಿ ಧಮಕಿ ಬೇರೆ ಹಾಕ್ತಾರೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಿಲ್ಲಿ, ರಕ್ಷಿತಾ ಹಾಗೇನೆ ರಾಶಿಕಾ ಅವ್ರು ಮಾತಾಡ್ತಾ ಇರೋದು, ಮಧ್ಯೆ ಬಂದಿರೋದೇ ಅಶ್ವಿನಿ ಗೌಡ ಅವರು. ಸ್ಟಿಲ್ ಇಲ್ಲಿ ಅಶ್ವಿನಿ ಗೌಡ ಅವರನ್ನೇ ಬೇರೆಯವ್ರಿಗೆ ಹೇಳ್ತಾ ಇದ್ದಾರೆ, ಮಧ್ಯೆ ಬಂದ್ರೆ ಚೆನ್ನಾಗಿರಲ್ಲ, ಹುಷಾರ್ ಅಂತ ಹೇಳಿ. ಸೊ ಇದು ಯಾವ ರೀತಿ ಲಾಜಿಕ್ಕೋ ಏನೋ ಗೊತ್ತಿಲ್ಲ. ಸೊ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅಶ್ವಿನಿ ಅವರ ಬಳಿ ಯಾವ ರೀತಿಯಾಗಿ ಉತ್ತರ ಇರಬಹುದು. ಅವ್ರು ಏನೋ ಒಂದು ಹೇಳೇ ಹೇಳ್ತಾರೆ, ಬಟ್ ಈ ವಿಷಯ ಪ್ರಸ್ತಾಪ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ರಾಶಿಕಾ ಅವರೇ ಕೂಗಾಡಿದ್ದು, ಸೊ ಅದಂತೂ ಮೇನ್ ಹೈಲೈಟ್ ಆಗಿದೆ. ಮತ್ತು ಅಶ್ವಿನಿ ಅವರೇನೆ ಮಿಡಲ್ ಬಂದು ಎಲ್ಲದಕ್ಕೂ ಮಧ್ಯೆ ಬಂದ್ರೆ ಚೆನ್ನಾಗಿರಲ್ಲ ಅನ್ನುವಂತಹ ಡೈಲಾಗ್ ಬೇರೆ ಹೊಡಿತಾರೆ. ಇದ್ರ ನಡುವೆ ಸೂರಜ್ ಅವ್ರದ್ದೊಂದು ಹೈಡ್ರಾಮಾ ಅಥವಾ ಒಂದ್ ರೀತಿ ನಾಟಕನ ಅಥವಾ ಏನಂತಾರೆ ಅರ್ಥ ಆಗ್ತಿಲ್ಲ. ಅವ್ರೇನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಸೂರಜ್ ಸಿಂಗ್ ಅವರು ಮಧ್ಯೆ ಬಂದು ಎಲ್ಲದಕ್ಕೂ ಕಿರ್ಚನೆ ಹೇಳ್ಬೇಕು ಅಂತ ಏನಿಲ್ಲ ರಕ್ಷಿತ್ ಅವರೇ, ಒಂದ್ ಕಡೆ ಕರ್ಕೊಂಡು ಹೋಗಿ ಅಥವಾ ಒಂದು ಮೂಲೆಗೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ಹೇಳ್ಬಹುದು ಅಂತ ಹೇಳ್ತಾರೆ. ಸೂರಜ್ ಅವರಿಗೆ ಮೊದಲು ವಿಷಯ ಗೊತ್ತಿರ್ಲಿ, ಇಲ್ಲಿ ರಕ್ಷಿತ್ ಅವರು ಹೋಗಿ ರಾಶಿಕಾ ಹಾಗೇನೆ ಅಶ್ವಿನಿ ಇವರಿಬ್ಬರೇ ಕುತ್ಕೊಂಡಿದ್ದಾಗ್ಲೇನೆ ಈ ಒಂದು ವಿಷಯವನ್ನ ಹೋಗಿ ಪ್ರಸ್ತಾಪ ಮಾಡಿದ್ದು. ಬಟ್ ರಾಶಿಕಾ ಅವರೇ ನಂತರ ಜಾಸ್ತಿ ಕೂಗಾಡಿದ್ದು ಕೂಡ, ತನಗೆ ಅಡಿಗೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಸೊ ಹೀಗಾಗಿ ಆ ವಿಷಯವನ್ನ ತಗೊಂಡು ಹೋಗಿ ಅವರು ರಘು ಅವ್ರ ಬಳಿ ಹೇಳಿದ್ರು. ಅಲ್ಲಿ ತನಕನೂ ಯಾರು ಕೂಗಾಡಿರ್ಲಿಲ್ಲ, ಕೂಗಾಡ್ತಾ ಬಂದಿದ್ದೆ ರಾಶಿಕಾ ಅವರು. ಸೊ ಸೂರಜ್ ಸಿಂಗ್ ಅವರು ಹೇಳೋದಿದ್ರೆ ರಾಶಿಕಾ ಅವ್ರಿಗೆ ಮೊದಲು ಹೇಳಬೇಕು, ಅದನ್ನ ಬಿಟ್ಟು ರಕ್ಷಿತ್ ಅವರಿಗಲ್ಲ. ಸೊ ಇಲ್ಲಿ ಸೂರಜ್ ಅವರಿಗೂ ಕೂಡ ಒಂದು ರೀತಿಯಾಗಿ ಮೊದಲು ಅರ್ಥ ಮಾಡ್ಕೊಳ್ಳಿ ಸಿಚುವೇಶನ್ ಅನ್ನ ಅನ್ನೋ ರೀತಿನಲ್ಲಿ ಕ್ಲಾಸ್ ತಗೊಳ್ಳೋಕೆ ಅವಕಾಶ ಇದೆ. ಬಟ್ ಇದನ್ನೆಲ್ಲ ಕಿಚ್ಚ ಸುದೀಪ್ ಅವರು ಈ ವಾರ ಮಾಡ್ತಾರಾ ಇಲ್ವಾ ಅದನ್ನ ಪ್ರಶ್ನೆ, ಆ ಒಂದು ಪ್ರಶ್ನೆ ಅಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಬಟ್ ಇವತ್ತಿನ ಬೆಳಗಿನ ಪ್ರೋಮೋದಲ್ಲಿ ಇದೇ ಒಂದು ಸೀನನ್ನ ತೋರಿಸಿರೋದ್ರಿಂದ ಈ ಸೀನ್ನ ಬಗ್ಗೆನೇ ಕೆಲವೊಂದಿಷ್ಟು ಕ್ವಶನ್ಗಳು ರೈಸ್ ಆದ್ರೆ ಖಂಡಿತವಾಗ್ಲೂ ಕೆಲವರಿಗೆ ಪ್ರಶ್ನೆ ಮಾಡೋ ಚಾನ್ಸಸ್ ಇದೆ. ಅಶ್ವಿನಿ ಅವರಿಗೆ ಮಿಡಲ್ ಬಂದಿದ್ದಕ್ಕೆ, ಹಾಗೇನೆ ಬೇರೆಯವರಿಗೆ ಮಿಡಲ್ ಬರಬಾರ್ದು, ಮಿಡ್ಲಲ್ಲಿ ಮಾತಾಡಬಾರ್ದು ಅನ್ನೋದನ್ನ ಬುದ್ಧಿ ಹೇಳ್ತಾರೆ. ಸೊ ಹೀಗಾಗಿ ಅಶ್ವಿನಿ ಅವರಿಗೆ ಮತ್ತು ರಾಶಿಕಾ ಅವರನ್ನೇ ಕೂಗಾಡಿ ದೊಡ್ಡದಾಗಿ ಮಾಡಿರುವಂತಹ ಸುದ್ದಿಯನ್ನ ಸೂರಜ್ ಅವರು ಬಂದು ರಕ್ಷಿತ್ ಅವರೇ ಕೂಗೆ ಹೇಳ್ಬೇಕಂತ ಏನಿಲ್ಲ ಅಂತ ಹೇಳ್ತಾರೆ. ಸೊ ಈ ಒಂದು ವಿಷಯ. ಮತ್ತು ರಾಶಿಕಾ ಅವ್ರದ್ದು ಅಡುಗೆ ಮಾಡಲ್ಲ ಅಂತ ಹೇಳ್ತಾರೆ, ಬಟ್ ಪಾತ್ರೆ ತೊಳಿತೀನಿ ಅಂತ ಹೇಳ್ತಾರೆ. ಪಾತ್ರೆ ತೊಳೆಯೋದಕ್ಕೆ ಕೈ ನೋವಾಗಲ್ವಾ ಅಥವಾ ಅಡುಗೆ ಮಾಡೋದಕ್ಕೆ ಅವ್ರಿಗೆ ಮಾತ್ರನೇ ಕೈ ನೋವಾಗುತ್ತಾ? ಸೊ ಏನೋ ಗೊತ್ತಿಲ್ಲ, ಅವ್ರ ಲಾಜಿಕ್ ಅವರಿಗೇನೆ ಗೊತ್ತು. ಸೊ ಈ ಮೂವರಿಗೂ ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡೋ ಚಾನ್ಸಸ್ ಇದೆ. ಬಟ್ ಸುದೀಪ್ ಅವರು ಈ ಪ್ರಶ್ನೆನ ಕೇಳ್ತಾರ ಇಲ್ವೋ ಗೊತ್ತಿಲ್ಲ, ಟಾಪಿಕ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಮತ್ತೆ ಈ ಎಲ್ಲದಕ್ಕೂ ಕೂಡ ಮೂಲ ಕಾರಣ ಇಲ್ಲಿ ರಾಶಿಕಾ ಅವರನ್ನೇ. ಯಾಕೆ ಅಂತ ಹೇಳಿದ್ರೆ ಹಿಂದಿನ ದಿನ ತೊಳಿಬೇಕಾಗಿರುವಂತಹ ಪಾತ್ರೆಯನ್ನ ಹಾಗೇನೆ ಇಟ್ಟು ನೆಕ್ಸ್ಟ್ ಡೇ ತಾನು ಅಡುಗೆ ಮಾಡ್ತೀನಿ ಅನ್ನೋದನ್ನ ಅವರೇನೆ ಸ್ವತಃ ಒಪ್ಕೊಂಡಿರ್ತಾರೆ. ಸೊ ಇವಾಗ ಅದಕ್ಕೆ ಉಲ್ಟಾ ಹೊಡಿತಾ ಇದ್ದಾರೆ. ಸೊ ಅವಾಗ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ತಾನು ಪಾತ್ರೆ ತೊಳಿತೀನಿ ಅಂತ ನೆಕ್ಸ್ಟ್ ಡೇ ಒಪ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗ್ಬೇಕಾಗಿತ್ತು ಅಂತ ಹೇಳಿದ್ರೆ ಹಿಂದಿನ ದಿನನೇ ಅವರು ಪಾತ್ರೆ ತೊಳೆದಿದ್ರೆ ಈ ಒಂದು ಟಾಪಿಕ್ಗೆ ಬರ್ತಾ ಇರ್ಲಿಲ್ಲ, ಅವರು ಅಡುಗೆ ಮಾಡೋ ಅವಶ್ಯಕತೆನೇ ಇರ್ತಾ ಇರ್ಲಿಲ್ಲ. ಬಟ್ ಅಡುಗೆ ಮಾಡ್ತೀನಿ ಅಂತ ಹೇಳಿ ಹಿಂದಿನ ದಿನ ಒಪ್ಕೊಂಡಿದ್ದೆ ರಾಶಿಕಾ ಅವರು. ಸೊ ಮೊದಲೊಂದು ರೀತಿ ಹೇಳ್ತಾ ಇದ್ದಾರೆ, ನಂತರ ಸಿಚುವೇಶನ್ಗೆ ತಕ್ಕ ಹಾಗೆ ಅವರು ಚೇಂಜ್ ಕೂಡ ಆಗ್ತಾ ಇದ್ದಾರೆ. ಸೊ ರಾಶಿಕಾ ಅವರು ತನಗೆ ಕೈ ನೋವಾಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ರು. ಸೊ ಹೀಗಾಗಿನಲ್ಲಿ ಗಿಲ್ಲಿ ಹೋಗಿ ಏನೂ ಆಗಿಲ್ವಲ್ಲ ಅನ್ನೋ ರೀತಿನಲ್ಲಿ ಒಂದು ರೀತಿಯಾಗಿ ಟೀಸ್ ಮಾಡಿದ್ದು ಕೂಡ ಇದೆ. ಸೊ ಮೋಸ್ಟ್ಲಿ ಈ ಒಂದು ವಿಷಯ ಪ್ರಸ್ತಾಪ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ, ಆದ್ರೆ ಚೆನ್ನಾಗಿರುತ್ತೆ. ನಿಮ್ಮ ಪ್ರಕಾರ ಇಲ್ಲಿ ರಾಶಿಕಾ ಅವ್ರದ್ದು ತಪ್ಪಿದೆ ಅಂತ ಅನ್ಸುತ್ತಾ ಅಥವಾ ರಕ್ಷಿತಾ ಅವ್ರದ್ದೇ ತಪ್ಪಾ? ಮತ್ತೆ ಈ ವಿಷಯ ಏನಾದ್ರೂ ವಾರಾಂತ್ಯದಲ್ಲಿ ಪ್ರಸ್ತಾಪ ಆದ್ರೆ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವರಿಗೆ, ಸೂರಜ್ ಸಿಂಗ್ ಅವರಿಗೆ ಮತ್ತೆ ರಾಶಿಕಾ ಅವರಿಗೆ ಖಡಕ್ ಆಗಿ ಕ್ಲಾಸ್ ತಗೊಳ್ಳೋ ಸಾಧ್ಯತೆ ತುಂಬಾನೇ ಹೈ ಇದೆ. ನಿಮ್ಮ ಪ್ರಕಾರ ಈ ಒಂದು ಟಾಪಿಕ್ ವಾರಾಂತ್ಯದಲ್ಲಿ ಪ್ರಸ್ತಾಪ ಆಗತ್ತಾ ಇಲ್ವಾ? ಅದನ್ನು ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.